Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಪ್ಪ ಆರ್ ಮಲ್ಕನ್ ಅವರ ನಾಗಾವಿ ಐತಿಹಾಸಿಕ ಗತವೈಭವ ಹಾಗೂ ಎ ಕಮಲಾಕರ್ ಸುರಪುರ್ ಅವರ ಕವನ ಸಂಕಲನ ಕಮಲ ಕಗ್ಗ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮರಲಿಂಗ ಪೂಜಾರಿ.
ನಾಗಾವಿ ಐತಿಹಾಸಿಕ ಗತವೈಭವ ಈ ಕೃತಿಯ ಲೇಖಕರು ಲಿಂಗಪ್ಪ ಆರ್ ಮಲ್ಕನ್ರವರು. ಇದರ ಪ್ರಕಾಶಕರು ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತು, ಚಿತ್ತಾಪುರ. ಈ ಪುಸ್ತಕದ ಮುಖಬೆಲೆ 150 ರೂಪಾಯಿ ಇದೆ. ಮೊದಲ ಮುದ್ರಣ 2023ರಲ್ಲಿ ಆಗಿದೆ. ಈ ಕೃತಿಯ ಮುನ್ನುಡಿಯಲ್ಲಿ ಡಾಕ್ಟರ್ ಬಿರಾದರ್ ಶ್ರೀಶೈಲ್ ಪ್ರಾಧ್ಯಾಪಕರು ಈ ರೀತಿ ತಿಳಿಸುತ್ತಾರೆ: ನಾಡಿನ ಇತಿಹಾಸದ ಮತ್ತು ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ನಾಗಾವಿ ಪ್ರಮುಖವಾದ ಪಾತ್ರವಹಿಸಿದ್ದು ಮರೆತಂತಿದೆ. ಎಲ್ಲ ಗತ ಇತಿಹಾಸದ ವೈಭವದ ಸಂಗತಿಗಳನ್ನು ತನ್ನ ಗರ್ಭದಲ್ಲಿರಿಸಿಕೊಂಡು ಅವಕೃಪೆಗೆ ಈಡಾಗಿ ಹಾಳು ಕೊಂಪೆಗಳಾಗಿವೆ. ಲಿಂಗಪ್ಪ ಆರ್ ಮಲ್ಕನ್, ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು, ಚಿತ್ತಾಪುರ. ಇವರು ರಚಿಸಿ ನಮ್ಮ ಕೈಗೆ ಕೊಟ್ಟ ಈ ಕೃತಿ ನಾಡಿನ ಮಹತ್ವದ ಚಾರಿತ್ರಿಕ ಸ್ಥಳವಾದ ನಾಗಾವಿಯ ಐತಿಹಾಸಿಕ ಗತವೈಭವ ಕೃತಿಯಲ್ಲಿ ಸಾವಿರಾರು ವರ್ಷಗಳ ಕಾಲಕಾಂಡದ ಇತಿಹಾಸದಲ್ಲಿ ರಾಜಕೀಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ನಾಗಾವಿ ವಹಿಸಿದ ಮಹತ್ವದ ಪಾತ್ರವೇನು ಎಂಬುದನ್ನು ಈ ಕೃತಿಯಲ್ಲಿ ಕಟ್ಟಿಕೊಡಲಾಗಿದೆ. ನಾಗಾವಿ ಒಂದು ಶಕ್ತಿ ಕೇಂದ್ರವಾಗಿದ್ದು ಕ್ಷೇತ್ರ ದೇವತೆ ನಾಗಲಾಂಬಿಕೆ, ವೇಲಾಂಬದೇವಿ, ಯಲ್ಲಮ್ಮ ಎಂದೆಲ್ಲ ಕಾಲಕಾಲಕ್ಕೆ ಸಂಬೋಧಿಸಿ ದೇವಿಯನ್ನು ಕರೆದಿದ್ದು ನೋಡುತ್ತೇವೆ. ಕ್ಷೇತ್ರ ಮತ್ತು ಕ್ಷೇತ್ರ ದೇವತೆ ಕುರಿತು ಪೌರಾಣಿಕ ಹಿನ್ನೆಲೆಯಲ್ಲಿ ಐತಿಹಾಸಿಕ ಐತಿಹ್ಯ ಸಂಗತಿಗಳ ನಿರೂಪಣೆಯನ್ನು ಇಲ್ಲಿ ಮಾಡಲಾಗಿದೆ. ಪೌರಾಣಿಕ ಹಿನ್ನೆಲೆಯಲ್ಲಿ ಚರ್ಚಿಸುವಾಗ ಎಕ್ಕದ ಮರದ ಬುಡದಿಂದ ಜಲಧಾರೆಯ ರೂಪದಲ್ಲಿ ತಾಯಿ ವೇಲಾಂಬದೇವಿ ಅವತರಿಸಿ ಕಾಕಿಣಿ ಯೋಗಿನಿಯ ಪಾಪ ವಿಮೋಚನೆಗೈದು ನಾಗಾವಿಯಲ್ಲಿ ನೆಲೆಸಿ ಕಾಕಿಣಾ ನದಿಯನ್ನು ಸೇರಿ ಮುಂದೆ ಭೀಮಾರತಿಯಲ್ಲಿ ಹರಿದಳು ಎಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸುತ್ತಾ ವಿವರಿಸಲಾಗಿದೆ. ಅದೇ ರೀತಿಯಾಗಿ ಸಮುದ್ರ ಮಂಥನದ ಕಾಲದಲ್ಲಿ ವಿಷ, ಅಮೃತ, ಕಾಮಧೇನು, ಕಲ್ಪವೃಕ್ಷ, ಐರಾವತ ಹಾಗೂ ಹರಿದ್ರವರ್ಣದ ಬಳ್ಳಿ ಹೊರಬಂದವು. ಅದರಂತೆ ದೇವತೆಗಳ ಆಜ್ಞೆಯಂತೆ ಗರುಡ ನೋರ್ವನು ಹರಿದ್ರಾವಣ ಬಳ್ಳಿಯು ಪಾತಾಳದಲ್ಲಿಯ ಭಾಗವತಿ ತೀರ್ಥದಲ್ಲಿ ಎಸೆಯಲು ಭಯಭೀತಗೊಂಡು ಅಲ್ಲಿನ ನಾಗರು ನಾಗಕನ್ಯೆಯರು ಕೇಳಿಕೊಂಡಾಗ ದೇವಿ ನಾಗಸರ್ಪನನ್ನು ಸೃಷ್ಟಿಸಿ ಗರುಡನನ್ನು ಪಾತಾಳದಿಂದ ಹಿಮ್ಮೆಟ್ಟಿಸಿ ನಾಗ ನಾಗಕನ್ಯೆಯರನ್ನು ರಕ್ಷಿಸಿದ ಈ ನಾಗಸರ್ಪನೇ ಭೂಲೋಕಕ್ಕೆ ಬಂದು ನೆಲೆ ನಿಂತನಂತೆ. ನೆಲೆಸಿದ ಸ್ಥಳವೇ ಇವತ್ತಿನ ನಾಗಾವಿ. ಅಲ್ಲಿ ನೆಲೆಸಿರುವ ಆ ದೇವಿಯು ನಾಗವೇಲಾಂಬಿಕೆ, ವೇಲಾಂಬ, ಯಲ್ಲಮ್ಮ ಎಂಬ ಹೆಸರಿನಿಂದ ಸುಪ್ರಸಿದ್ಧಿಯಾದಳು ಎಂದು ವಿವರಣೆಯನ್ನು ನೀಡಿದ್ದು, ಆ ಪೌರಾಣಿಕ ಐತಿಹ್ಯಗಳ ವಿವರಣೆ ಮಧ್ಯ ಐತಿಹಾಸಿಕ ಸತ್ಯವಾದ ಸಂಗತಿಯ ಸೂಕ್ಷ್ಮವಾದ ಎಳೆಯೊಂದು ಇರುತ್ತದೆ ಎಂಬುದನ್ನು ಗುರುತಿಸಬೇಕಾಗಿದೆ. ನಾಗ ಮತ್ತು ವಾವಿ ಎಂಬ ಎರಡು ಶಬ್ದಗಳ ಸಂಯೋಗವೇ ನಾಗವಾವಿ ಎಂಬ ಶಬ್ದ ಉತ್ಪತ್ತಿಯಾಗಿ ಮುಂದೆ ಜನರ ಬಾಯಲ್ಲಿ ಅದು ನಾಗಾವಿಯಾಗಿ ಜನಜನಿತವಾಗಿದೆ ಎಂದು ಪ್ರತಿಪಾದಿಸಿದ್ದು ಕೂಡ ಸ್ವಾಭಾವಿಕವಾಗಿದೆ. ಸ್ಥಳ ನಾಮ ಚರಿತ್ರೆಗೆ ಅನುಗುಣವಾಗಿ ಪ್ರಸ್ತುತ ನಾಗವೇಲಾಂಬಿಕೆ ಸ್ಥಳದಲ್ಲಿ ಅನೇಕ ಬಾವಿಗಳಿವೆ. ಹೀಗಾಗಿ ಯಾವ ಸ್ಥಳದಲ್ಲಿ ಬಾವಿಗಳಿವೆಯೋ ಅಲ್ಲಿ ದೇವಿ ನಾಗವೇಲಾಂಬಿಕೆ ನೆಲೆಸಿದ ಸ್ಥಳವೇ ನಾಗವಾವಿ, ನಾಗಾವಿಯಾದ ಸಂಗತಿ ಸರಿಯಾಗಿಯೇ ಈ ಕೃತಿಯಲ್ಲಿ ನಿರೂಪಿಸಲಾಗಿದೆ. ನಾಗಾವಿ ಸ್ಥಳವನ್ನು ಕೇಂದ್ರವಾಗಿಟ್ಟುಕೊಂಡು ಪ್ರಗತಿಹಾಸಿಕ ಹಿನ್ನೆಲೆಯೊಂದಿಗೆ ಗತಕಾಲದ ಆಳ್ವಿಕೆ ಮಾಡಿದ ರಾಜಮನೆತನಗಳಾದ ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಕಳಚೂರ್ಯರು ಈ ರಾಜಮನೆತನಗಳ ರಾಜಕೀಯ ಇತಿಹಾಸ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಈ ಕೃತಿಯಲ್ಲಿ ಕಟ್ಟಿಕೊಡಲಾಗಿದೆ. ಆ ಮುಖಾಂತರ ಕಲ್ಯಾಣ ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯ ದರ್ಶನವನ್ನು ಈ ಕೃತಿಯಲ್ಲಿ ಮಂಡಿಸಿದ್ದಾರೆ. ಈ ಕೃತಿಯಲ್ಲಿ ಒಟ್ಟು 8 ಪ್ರಮುಖ ಲೇಖನಗಳಿವೆ. ಮೊದಲನೆಯದು ಐತಿಹಾಸಿಕ ವೈಭವ, ನಾಗಾವಿಯ ಐತಿಹಾಸಿಕ ವಿಚಾರ ಪರಿಚಯಿಸ್ತಾರೆ. ಎರಡನೆಯದು ಗ್ರಾಮನಾಮ ನಿಷ್ಪತ್ತಿ. ಪ್ರಾಚೀನ ಅವಶೇಷಗಳ ಪ್ರಕಾರ ನಾಗಾವಿ ಅನ್ನೋ ಪದವನ್ನು ಬಿಡಿಸಿ ಹೇಳಿದಾಗ ನಾಗ ಅಧಿಕ್ ವಾವಿ ಎಂದಾಗುತ್ತದೆ. ವಾವಿ ಎಂದರೆ ಬಾವಿ ಶಬ್ದದಿಂದ ನಾಗವೇಲಾಂಬಿಕೆ ದೇವಸ್ಥಾನದ ಮುಂದೆ ಅನೇಕ ಭಕ್ತರು ತಾಯಿಯ ದರ್ಶನಕ್ಕೆ ಬಾವಿಯಲ್ಲಿ ಮಿಂದು ದರ್ಶನ ಮಾಡಿದರೆ ಪಾಪ ಪರಿಹಾರವಾಗುವುದು ಎಂಬ ನಂಬಿಕೆ ಇದೆ. ಹಿಂದೆ ಈ ಊರು ನಾಗೈ, ನಾಗವಾವಿ, ನಾಗಾವಿ ಪುರವೆನ್ನುತ್ತಿದ್ದರು. ಶೈಕ್ಷಣಿಕ ಕೇಂದ್ರವಾಗಿ ಪ್ರಸಿದ್ಧವಾಗಿದೆ. ಮೂರನೇ ಲೇಖನದಲ್ಲಿ ಪುರಾತತ್ವ ಹಿನ್ನೆಲೆ, 1058ರ ಶಾಸನ, 1086ರ ಶಾಸನವು, 1062ರ ಶಾಸನಗಳ ಮೂಲಕ ಹಿಂದಿನ ಐತಿಹಾಸಿಕ ಮಾಹಿತಿಯನ್ನು ತಿಳಿಸುತ್ತಾರೆ. ನಾಲ್ಕನೇ ಲೇಖನ ಪ್ರಗತಿಹಾಸಿಕ ನೆಲೆಗಳ ಸ್ಥೂಲ ವಿವರ. ಐದನೆಯ ಲೇಖನದಲ್ಲಿ ಕಲ್ಯಾಣಿ ಚಾಲುಕ್ಯರ ಅರಸರ ಕೊಡುಗೆ. ಈ ಲೇಖನದಲ್ಲಿ ಕಲ್ಯಾಣಿ ಚಾಲುಕ್ಯರ ಆಡಳಿತ, ಸಾಮಾಜಿಕ, ಧಾರ್ಮಿಕ, ಶ್ರೀ ಕ್ಷೇತ್ರ ನಾಗವೇಲಾಂಬಿಕೆ, ಧರ್ಮ ಕಲ್ಯಾಣ ನಾಗಾವಿ, ಶಿಕ್ಷಣ, ಸಾಹಿತ್ಯ ಕೊಡುಗೆಗಳ ಬಗ್ಗೆ ವಿವರಿಸುತ್ತಾರೆ. ಆರನೆಯ ಲೇಖನದಲ್ಲಿ ಪುನಶ್ಚೇತನ ನಾಗಾವಿ, ಇದರಲ್ಲಿ ನಾಗಾವಿಯ ಈಗಿನ ಆಧುನಿಕ ಬೆಳವಣಿಗೆಗಳ ಬಗ್ಗೆ ತಿಳಿಸುತ್ತಾರೆ. ಏಳನೆಯ ಲೇಖನದಲ್ಲಿ ಮರೆಯಲಾಗದ ಸ್ಮಾರಕಗಳು, ನಾಗಾವಿಯ ಸ್ಮಾರಕಗಳ ಬಗ್ಗೆ ತಿಳಿಸುತ್ತಾ ನಾಗವೇಲಾಂಬಿಕೆ ಯಲ್ಲಮ್ಮ ದೇವಿಯ ಮಂದಿರ, ಅಮೃತಕುಂಡ, ಪುಷ್ಕರಣಿಗಳು, ಪರಶುರಾಮ ಮಂದಿರ, ಸಿಡಿಲಬಾವಿ, ಹನುಮದೇವರ ಮಂದಿರ, 60 ಕಂಬದ ಗುಡಿ, ಮಾತಂಗಿ ದೇವಿಕಟ್ಟಿ, ರಾಮಲಿಂಗೇಶ್ವರ ಮಂದಿರ, 1058ರ ಶಾಸನ, ಲಕ್ಷ್ಮಣೇಶ್ವರ ದೇವಸ್ಥಾನ, ವಿಠೋಬ ಮಂದಿರ, ಶ್ರೀ ಗುಂಡರಾಯನ ಗುಡಿ, ಮಲ್ಲಿಕಾರ್ಜುನ ದೇವಸ್ಥಾನ, ನಂದೀಶ್ವರ ಕಡಲೆ ಬಸವನ ಮಂದಿರ, ಕರಿಮಸೀದಿ, ರಾಮತೀರ್ಥ ನಂದಿಬಾವಿ, ಈರಪ್ಪಯ್ಯ ಶರಣರ ದೇವಸ್ಥಾನ, ಕೋಟೆಯ ಮಹಾದ್ವಾರ, ಜುಮ್ಮಾ ಮಸೀದಿ, ಗ್ರಾಮ ದೇವತೆ ಗುಂಡಬಸವಣ್ಣ ಮತ್ತು ತಿಪ್ಪಣ್ಣಯ್ಯ ಶರಣರ ಗದ್ದುಗೆ, ಮಧುಸೂದನಾಲಯ, ಲಜ್ಜೆಗೌರಿ ದೇವಿ, ಶೈಕ್ಷಣಿಕ ಘಟಿಕ ಸ್ಥಾನವಾಗಿ ನಾಗಾವಿ, ಭಾವೈಕ್ಯ ಸಂಗಮ ಹಜರತ್ ಚಿತಾವಲಿ ಶಾ ಈ ಸ್ಥಳಗಳ ಸ್ಮಾರಕಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಎಂಟನೆಯದು ನಾಗಾವಿ ಶಾಸನಗಳ ಪ್ರತಿಗಳನ್ನು ಪ್ರಕಟಿಸಲಾಗಿದೆ. ಅಲ್ಲದೆ ಈ ಕೃತಿಯಲ್ಲಿ 12ನೇ ಶತಮಾನದಲ್ಲಿ ನಡೆದ ಶರಣ ಚಳುವಳಿಯ ಜಾಗತಿಕ ಇತಿಹಾಸದಲ್ಲಿಯೇ ಅಪರೂಪದ ಒಂದು ಕ್ರಾಂತಿ, ಆ ಚಳುವಳಿಯ ಪರಂಪರೆಯನ್ನು ಅಖಂಡವಾಗಿ ಮುಂದುವರಿಸಿಕೊಂಡು ಹೋಗಲು 5 ಕಲ್ಯಾಣ ನಗರಗಳು ಈ ನಾಡಿನಲ್ಲಿ ಅಸ್ತಿತ್ವಕ್ಕೆ ಬಂದ ಸಂಗತಿಯನ್ನು ಲೇಖಕರು ಈ ಕೃತಿಯಲ್ಲಿ ವಿವರಿಸಿದ್ದಾರೆ. ಆ 5 ನಗರಗಳಾವುವೆಂದರೆ, ಮೊದಲನೆಯದು ವಿಷಯ ಕಲ್ಯಾಣ ಬಸವ ಕಲ್ಯಾಣದಲ್ಲಿ, ಎರಡನೆಯದು ವಿಜಯ ಕಲ್ಯಾಣ ಹಂಪಿಯಲ್ಲಿ, ಮೂರನೆಯದು ಅಮರ ಕಲ್ಯಾಣ ಡಿಗ್ಗಿಯಲ್ಲಿ, ನಾಲ್ಕನೆಯದು ಧರ್ಮ ಕಲ್ಯಾಣ ನಾಗಾವಿಯಲ್ಲಿ, ಕಡೆಯ ಐದನೆಯದು ಕಡೆಯ ಕಲ್ಯಾಣ ಕೊಡೆಕಲ್ಲಿನಲ್ಲಿ ಸ್ಥಾಪನೆಗೊಂಡವು. ಹೀಗೆ ಪಂಚ ಕಲ್ಯಾಣಗಳ ಪೈಕಿ ನಾಗಾವಿ ಕೂಡ ಒಂದಾಗಿ ಶರಣಧರ್ಮವನ್ನು, ಶರಣ ಪರಂಪರೆಯನ್ನು ಪುನರುಜ್ಜೀವನಗೊಳಿಸುವಲ್ಲಿ ನಾಗಾವಿಯು ಮಹತ್ವದ ಸ್ಥಳವಾಗಿದ್ದು ಎಂಬುದನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಇತಿಹಾಸದಲ್ಲಿಯ ಪ್ರಮುಖ ಐತಿಹಾಸಿಕ ಕೇಂದ್ರಗಳ ಅಧ್ಯಯನ, ಸಮಗ್ರ ಸಂಶೋಧನೆ ನಡೆಯಬೇಕಾಗಿದೆ. ಧರ್ಮ ಕಲ್ಯಾಣವೆನಿಸಿದಂಥ ಶೈಕ್ಷಣಿಕ, ಸಾಂಸ್ಕೃತಿಕ ನಾಡಿನ ಗತಕಾಲದ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ಈ ಕೃತಿ ಇತಿಹಾಸ ರಚನಾಕಾರರಿಗೆ ಒಂದು ಆಕಾರ ಕೃತಿಯಾಗಿದೆ ಎಂದು ಹೇಳಬಹುದು.
ಕಮಲ ಕಗ್ಗ ಕವನ ಸಂಕಲನ. ಈ ಕೃತಿಯ ಲೇಖಕರು ಎ. ಕಮಲಾಕರ ಸುರಪುರ ಅವರು. ಇದರ ಪ್ರಕಾಶಕರು ಚಂದಿರೇಶ ಪ್ರಕಾಶನ, ಸುರಪುರ, ಜಿಲ್ಲೆ ಯಾದಗಿರಿ. ಮೊದಲನೆಯ ಮುದ್ರಣ 2023ರಲ್ಲಿ ಆಗಿದೆ. ಪುಸ್ತಕವು 122 ಪುಟಗಳಿಂದ ಕೂಡಿದೆ. ಈ ಪುಸ್ತಕದ ಮುಖಬೆಲೆ 150 ರೂಪಾಯಿ ಇದೆ. ಈ ಕವನ ಸಂಕಲನದ ಮುನ್ನುಡಿ ಬರಹದಲ್ಲಿ ಎನ್.ಬಿ. ಮಕಾಂದಾರ್ ಅಮ್ಮಾಪುರ ಅವರು ಈ ರೀತಿ ಹೇಳುತ್ತಾರೆ. ಅರಳಿಗಿಡದ ಕಮಲಾಕರ ಸುರಪುರ ಅವರು ಎಲೆಮರೆಯ ಕಾಯಿಯಂತೆ ಕನಸುಗಾಯಿಯಲ್ಲ, ಹೊರಗೆ ಯಾರ ಕಣ್ಣಿಗೂ ಬೀಳದೆ ಕಾಣದಂತಾಗಿರುವ ಮಾಗಿದ ಹಣ್ಣಿನಂತಿರುವ ಶಿಶುಮನದ ಮುಗ್ಧ ಬರಹಗಾರರು. ಜಗದ ನೋವು, ನಲಿವು, ಒಲವು, ಆಪ್ತತೆ, ಮಾರ್ದತೆ ಇವರ ಕಾವ್ಯ ಸೃಷ್ಟಿಯಲ್ಲಿ ತುಂಬಿ ತುಳುಕಿದೆ. ಇವರಿಗೆ ಕಾವ್ಯ ಕಟ್ಟುವ ಕಲೆ ದಕ್ಕಿದೆ. 88 ಕವಿತೆಗಳಲ್ಲಿ ಮೊದಲ ಕವಿತೆ ಕಾರ್ಮೋಡ ಕರಗಲಿ ಎಂಬ ಶೀರ್ಷಿಕೆಯಿಂದ ಆರಂಭವಾಗುವ ಚೌಪದಿಯ ಕವಿತೆ ಸಾಲುಗಳ ಮೂಲಕ ಜಗದ ದೇಶ ವಿದೇಶಗಳ ಬಡವ ಬಲ್ಲಿದರ ನಡುವಿನ ಸ್ವಾರ್ಥ, ದ್ವೇಷ, ಅಸೂಯೆಗಳ ಅಡ್ಡಗೋಡೆಗಳು ನಶಿಸಲಿ, ಎಲ್ಲರಿಗೂ ಸಾಕ್ಷರತೆ ದೊರೆಯಲಿ, ವಿದ್ಯೆ ಎಲ್ಲರ ಬಾಳಿನ ಬೆಳಕಾಗಲಿ ಎಂಬ ಆಶಯ ಈ ಕವಿತೆಯಲ್ಲಿದೆ. ಸುಪ್ರಸಿದ್ಧ ಸುರಪುರದ ಬೋನಾಳ ಪಕ್ಷಿಧಾಮದ ಬಗ್ಗೆ ಇವರು ತಮ್ಮ ಕಾವ್ಯದ ಮೂಲಕ ಚೆನ್ನಾಗಿ ನಿರೂಪಿಸುತ್ತಾರೆ. ನೋಡ ಬನ್ನಿರಿ ನಮ್ಮ ಧರೆಯ ಸುರಪುರವು, ಕೇಳ ಬನ್ನಿರಿ ಪಕ್ಷಿಗಳ ಕಲರವದ ಸಂಗೀತಧಾಮ, ಸಗರನಾಡು ಎನ್ನ ಸೃಷ್ಟಿಯ ಸೊಗದ ನಾಕವು, ಕೈಬೀಸಿ ಕರೆಯುತ್ತಿದೆ ಬೋನಾಳ ಪಕ್ಷಿಧಾಮ. ಜೀವನ ಪಯಣದ ಕುರಿತು ಜೀವನವೇ ಬಾ ಕುಳಿತುಕೋ, ಮನಬಿಚ್ಚಿ ಮಾತನಾಡೋಣ, ಇಂದು ಹಳೆಯ ಮಾತಿನ ಎಲ್ಲ ಲೆಕ್ಕವ ಚುಕ್ತ ಮಾಡೋಣ. ಬಹುದೂರದವರೆಗೆ ನಡೆ ನಡೆದು ಸುಸ್ತಾಗಿರಬಹುದು, ಬಾ ಕೊಂಚ ಸಮಯ ವಿಶ್ರಮಿಸಿ ಸುಧಾರಿಸಿಕೊಳ್ಳೋಣ. ಒಂದು ಕಪ್ ಚಹಾಗಾಗಿ ಕವಿತೆಯಲ್ಲಿ ಒಂದು ಕ್ಷಣ ಜೀವನದ ಜಂಜಡದಿಂದ ದೂರವಿರುವಂತೆ ಮಾಡುವ ಗುಣ ನಿನ್ನದು. ನೋವು ನಲಿವಿನಲಿ ನೀನಿರುವಿ, ಕ್ಷಣ ಮಾತ್ರವಾದರೂ ನಾವು ನಿಶ್ಚಿಂತೆಯಿಂದ ಜೊತೆಯಲ್ಲೇ ಕೂಡುವೆವು ಒಂದು ಕಪ್ ಚಹಾಗಾಗಿ. ಚಹಾಕೂಟದ ಹರಟೆ ಜಗತ್ತಿನ ಸಮಾಜವಾದಿ ಹೋರಾಟದ ಬೀಜವಾಗಿ ಚಳುವಳಿಯಾಗಿ ರೂಪಿತಗೊಂಡ ಇತಿಹಾಸದ ನೆನಪನ್ನ ಈ ಕವಿತೆ ತೆರೆದಿಡುತ್ತದೆ. ಮೌನಗೀತೆ ಕವನ ಸತ್ಯ ಮೌನವಾಗಿದೆ, ಸುಳ್ಳಿನ ಪ್ರಚಾರತೆಯನ್ನ ಅಮಲೇರಿ ಮಲಗಿದ ಜಾಣಾಂಧತೆಯ ಮನಸ್ಸೆ ನಿಶಬ್ದ ಮೌನಕ್ಕೆ ಕಾರಣವೆಂದು ತಿಳಿಸುತ್ತಾರೆ. ಚಂದಿರೇಶನಿಗಾಗಿ ಎಂಬ ಕವಿತೆಯಲ್ಲಿ ತಮ್ಮ ತಂದೆಯವರ ಕುರಿತು ಅರ್ಥಪೂರ್ಣವಾಗಿ ಬರೆಯುತ್ತಾರೆ. ಶಿಷ್ಯನಿಗೆ ಗುರುವಾಗಿ, ಗುರುವಿಗೆ ಶರಣಾಗಿ, ನನ್ನ ಒಲವಿನ ಪ್ರೀತಿ ಸಹಜ ಮಾರ್ಗದ ನೀತಿ. ಸುರಪುರದಿ ಜನಿಸಿರುವ ಪರಮಕವಿ ಚಂದಿರೇಶ ಹಾವು ಹುತ್ತಕ್ಕೆ ಸುತ್ತಿರುವ ಎದೆಗಡಲ ಮುತ್ತು. ಸೋಲು ಗೆಲುವಿನ ಸೋಪಾನ ನಿನ್ನ ಬಾಳು ಎಂಬುದು ಸತ್ವಶಾಲಿ ಆಗಿರಲಿ, ಆತ್ಮವಿಶ್ವಾಸದಿಂದ ಕೂಡಿರಲಿ. ಬಾಳು ಈಗ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನೀನು ಕಲಿತಿರುವೆ, ಇದೊಂದು ನೆನಪಿನಲ್ಲಿಡು, ಇನ್ನೂ ನೀನು ಸೋತಿಲ್ಲ. ಬೆವರಿನ ಹನಿಗಳೇ ಮಾಡುವವು ಪ್ರತಿ ಕನಸುಗಳ ನನಸು, ನೀನೇನೆಂದು ತೋರಿಸು, ವಿಶ್ವದೆಲ್ಲೆಡೆ ಪ್ರಸಿದ್ಧಿ ಪಡೆದು ಬಿಡು ಎಂಬುದನ್ನು ಸಫಲತೆಯ ಮಾರ್ಗ ಕವಿತೆಯಲ್ಲಿ ಚಿತ್ರಿಸಿದ್ದಾರೆ. ಜೀವನದ ಜೊತೆ ನಾಲ್ಕು ಮಾತು, ಕಳೆದು ಹೋದ ಕನಸು, ಜೀವನವೇ ನೀನೇ ಹೇಳು, ಸಮಯವಿಲ್ಲ, ಸಂಬಂಧಗಳ ಸಂತೆ, ಮನದ ಮಾತು, ಅವಳಿಗಾಗಿ ಕಾಯುವೆನು, ಪ್ರೇಮ ಮತ್ತು ಬುದ್ಧ, ನನ್ನ ತಪ್ಪೇನು, ವಿರಹ ವೇದನೆ, ಬದಲಾಗಿದೆ ನವವರ್ಷವು, ಕಲ್ಲಾದ ಪ್ರಪಂಚ, ಎಂದಾದರೂ ನಮಸ್ಕರಿಸು, ನಾನೇ ಪ್ರೇಮವು, ಅಹಂಕಾರದ ರಹಸ್ಯ, ಹೊಸ ಮುಂಜಾವು, ಶರತ್ಕಾಲದ ಎಲೆಗಳು, ಜಾತಿವಾದ, ಬಡತನ, ಶವವಸ್ತ್ರ ಮಾರಾಟ, ನಾಟಕದ ನಿದ್ರೆಯು, ಜೀವನವೇ ನಡೆಯುತ್ತಿರು, ಬಾಲ್ಯತನ, ಕವಿತೆಯ ಆತ್ಮಕತೆ, ಇವೆಲ್ಲ ಕವಿತೆಗಳು ಬದುಕಿನ ಸಂಬಂಧ, ಪ್ರೀತಿ, ಪ್ರೇಮ, ವಿರಹ, ದುಃಖ, ಸಂಕಷ್ಟಗಳ ಪ್ರಕೃತಿ, ಪರಿಸರ, ದೇವರು, ಧರ್ಮ ಕುರಿತು ಬರೆದ ಕವಿತೆಗಳಾಗಿವೆ. ಕಮಲ ಕಗ್ಗ ಕವನ ಸಂಕಲನದ ಬಹುತೇಕ ಕವಿತೆಗಳು ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಲೇ ಓದುಗರನ್ನ ಚಿಂತನೆಗೆ ಹಚ್ಚುತ್ತವೆ. ಕಾವ್ಯಪ್ರಿಯರು ಓದಲೇಬೇಕಾದ ಕೃತಿ ಕಮಲ ಕಗ್ಗವಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಪ್ಪ ಆರ್ ಮಲ್ಕನ್ ಅವರ ನಾಗಾವಿ ಐತಿಹಾಸಿಕ ಗತವೈಭವ ಹಾಗೂ ಎ ಕಮಲಾಕರ್ ಸುರಪುರ್ ಅವರ ಕವನ ಸಂಕಲನ ಕಮಲ ಕಗ್ಗ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮರಲಿಂಗ ಪೂಜಾರಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.